ಕನ್ನಡ ವಾಹಿನಿಗೆ ಆತ್ಮೀಯ ಸ್ವಾಗತ. ಕೃಷಿ ಹೊಂಡದಲ್ಲಿ blast ಮಾಡಿದ್ದ drone pratap ಅರೆಸ್ಟ್. ತುಮಕೂರು: ಸ್ಫೋಟಕ ವಸ್ತುವನ್ನು ನೀರಿಗೆ ಎಸೆದಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಂಧನಕ್ಕೊಳಗಾಗಿರುವ ಕನ್ನಡದ Bigg Boss reality show runner up Drone Pratap ಅವರನ್ನು ಘಟನೆ ನಡೆದ ಸ್ಥಳಕ್ಕೆ ಕರೆತಂದ ಪೊಲೀಸರು ಇಂದು ಸ್ಥಳ ಮಹಜರು ನಡೆಸಿದರು. ಮಧುಗಿರಿ ತಾಲೂಕಿನ ಚಿನಕಲೋಟಿ ಗ್ರಾಮದ ರಾಯರ ಬೃಂದಾವನ ಫಾರ್ಮ್ ಬಳಿ drone pratap ಅವರನ್ನು ಕರೆತಂದ ಪೊಲೀಸರು ಕೆಲ ಹೊತ್ತು ಪರಿಶೀಲನೆ ನಡೆಸಿದರು. ಸೋಡಿಯಂ ಮೆಟಲ್ ಬಳಸಿ ಕೃಷಿ ಹೊಂಡದಲ್ಲಿ drone pratap ಸ್ಫೋಟಿಸಿದ್ದರು. ಅಷ್ಟೇ ಅಲ್ಲದೆ ಸ್ಫೋಟಗೊಂಡ ವಿಡಿಯೋವನ್ನು ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದರು. ಈ ಸಂಬಂಧ ಯೂಟ್ಯೂಬ್ನಲ್ಲಿ ವಿಡಿಯೋವನ್ನು ಹಂಚಿಕೊಂಡಿದ್ದು, ಈ ವಿಡಿಯೋ ವೈರಲ್ ಆಗಿತ್ತು. ಈ ವಿಡಿಯೋ ಆಧಾರವಾಗಿ ಸ್ವಯಂ ಪ್ರೇರಿತ ದೂರು ದಾಖಲಿಸಿಕೊಂಡು
ನಿಮಗೋಸ್ಕರ ಒಂದು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ತೋರಿಸ್ತೀವಿ.
ಪೊಲೀಸರು ಪ್ರತಾಪ್ ಮತ್ತು ಇತರ ಇಬ್ಬರನ್ನು ಗುರುವಾರ ಬಂಧಿಸಿದ್ದಾರೆ.
ಲುಮಿನಾಲ್ ಹಾಕ್ತಾ ಇದ್ವಿ,
ಯೂಟ್ಯೂಬ್ ಸಲುವಾಗಿ ನಾನಾ ಹುಚ್ಚಾಟವನ್ನು ಮಾಡುತ್ತಿರುವ ಜನತೆಗೆ ಇದೊಂದು ಪಾಠವಾಗಿದೆ.
ಹೈಡ್ರೋಜನ್ ಕಾರ್ಬನೇಟ್.
ಧನ್ಯವಾದಗಳು. ನಮಸ್ಕಾರ.
ಯಾವುದೇ ಪಾರ್ಟಿಕಲ್ಸ್ ಉಳ್ಕೋಬಾರ್ದು, ಆ ರೀತಿ ಚೆನ್ನಾಗಿ ಶೇಕ್ ಮಾಡ್ಕೋಬೇಕು. ಓಕೆ ಸ್ನೇಹಿತರೆ, ಯಾವುದೇ ಪಾರ್ಟಿಕಲ್ಸ್ ಕಾಣಿಸ್ತಾ ಇಲ್ಲ. ಲುಮಿನಾಲ್ ಸೊಲ್ಯೂಷನ್ ಪ್ರಿಪೇರ್ ಮಾಡಬೇಕಾಗಿದ್ರೆ ಇಷ್ಟೇ, ನೀರು ತಗೊಂಡು ಸ್ವಲ್ಪ ಅದಕ್ಕೆ ಲುಮಿನಾಲ್ ಪೌಡರ್ ಹಾಕೋಬೇಕು. ಪೌಡರ್ ಹಾಕೊಂಡು ಫಸ್ಟ್ ಸೋಡಿಯಂ ಕಾರ್ಬೋನೇಟ್ ಹಾಕೊಂಡು ನಂತರ ಸೋಡಿಯಂ ಬೈಕಾರ್ಬೋನೇಟ್ ಅಥವಾ ಹೈಡ್ರೋಜನ್ ಕಾರ್ಬೋನೇಟ್ ಹಾಕೋಬೇಕು. ಹೈಡ್ರೋಜನ್ ಪರಾಕ್ಸೈಡ್ ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ ತೋರಿಸ್ತೀವಿ. ಲುಮಿನಾಲ್ ಹಾಕ್ತಾ ಇದೀವಿ, ಪೌಡರ್, ಹೈಡ್ರೋಜನ್ ಕಾರ್ಬನ್.